ಮೊನ್ನೆ ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ. ಸೊ ನಿನ್ನೆ ಸ್ವಾಮೀಜಿ ಒಬ್ಬರು ಓಪನ್ ಆಗಿ ಸಿದ್ದರಾಮಯ್ಯರ ಪ್ರೋಗ್ರಾಮಲ್ಲೇ ಹೇಳಿದ್ದಾರೆ, ಸಿದ್ದರಾಮಯ್ಯ ಬಿಟ್ಕೊಟ್ರೆ ಅನುಕೂಲ ಆಗುತ್ತೆ ಅಂತ.
ಯಾವುದು? ಹೌದು ಹೌದು, ನಾನು ಮುಂಚಿಂದ ಹೇಳ್ತಾ ಬರ್ತಾ ಇದ್ದೀನಿ. ಆ್ಯಕ್ಚುಲಿ ಮೊನ್ನೆ ಉಪಮುಖ್ಯಮಂತ್ರಿ ವಿಷಯ ಬಂದಾಗ ನಮ್ಮ ಹಿಂದೆಯೇ ಹೇಳಿದರು ಹಿರಿಯರು, ಯಾರೂ ಸಹ ಉಪಮುಖ್ಯಮಂತ್ರಿ ವಿಷಯ, ಡಿ ಸಿ ಎಂ ವಿಷಯ ಮಾತಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದರು. ಆದರೂ ಸಹ ಹಿರಿಯರೆಲ್ಲ ಏನು ಹಿರಿಯ ಸಚಿವರೇ ಮತ್ತೆ ಡಿ ಸಿ ಎಂ ವಿಷಯ ಎತ್ತಿದಾಗ ನಾವು ಹಿರಿಯರನ್ನ ಫಾಲೋ ಮಾಡಲೇಬೇಕಾಗ್ತದೆ. ಅದಕ್ಕೆ ಅವರು ಡಿ ಸಿ ಎಂ ಮಾಡೋ ವಿಷಯ ನನಗೆ ಅವ್ರು ಹೇಳೋದು ನೋಡಿದ್ರೆ ಅವರು ಮೂರು ಡಿ ಸಿ ಎಮ್ಮನ್ನ ಕೇಳ್ತಾ ಇದ್ದಾರೆ. ಮೂರು ಡಿ ಸಿ ಎಮ್ ಬೇಡ, ಐದು ಡಿ ಸಿ ಎಮ್ ಆರು ಮಾಡಲಿ, ಒಂದು ಡಜನ್ ಡಿ ಸಿ ಎಮ್ ಆರು ಮಾಡಲಿ. ಅದಕ್ಕಿಂತ ಮೊದಲು ಡಿ ಕೆ ಶಿವಕುಮಾರ್ ಸಾಹೇಬರು ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಡಿ ಸಿ ಎಮ್ ಮಾಡಲಿ.
ಅಲ್ಲ, ಒಂದು ಕಡೆ ಸ್ವಾಮೀಜಿಗಳು ಓಪನ್ ಆಗಿ
ಹೌದು, ಸರಿ ಇದೆ. ಯಾಕೆಂದರೆ ಎಲ್ರಿಗೂ ಗೊತ್ತಿದೆ, ಈಗ ಮತದಾರ ಬಂಧುಗಳು ಭಾಳಷ್ಟು ಜನ ಅದನ್ನೇ ಮಾತಾಡ್ತಿದ್ದಾರೆ. ಡಿ ಕೆ ಶಿವಕುಮಾರ್ ಸಾಹೇಬರು ಹಾರ್ಡ್ ವರ್ಕಿಂದ ಇವತ್ತು ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸೀಟ್ ಬಂದಿದೆ. ಜೊತೆಗೆ ಲೋಕಸಭಾ ಚುನಾವಣೆಯಲ್ಲಿ ಒಂದು ಸೀಟ್ ಇದ್ದಂಥದ್ದು ಒಂಬತ್ತು ಸೀಟಿಗೆ ಬಂದಿದೆ. ಇಂಥವ್ರಿಗೆ ಅವಕಾಶ ಕೊಟ್ಟರೆ ಕಾಂಗ್ರೆಸ್ ಸರ್ಕಾರ ಈ ಐದು ವರ್ಷ ಎಲ್ಲ ಮುಂದಿನ ಐದು ವರ್ಷವೂ ಕಾಂಗ್ರೆಸ್ ಸರ್ಕಾರ ಬರ್ತದೆ. ಯಾಕಪ್ಪ ಅಂದರೆ ಈಗ ಜನಪರವಾದಂಥ ಐದು ಗ್ಯಾರಂಟಿಗಳು ಕೊಟ್ಟು ಈಗ ನೆಮ್ಮದಿಯ ಜೀವನಕ್ಕೆ ನಾವು ಕಾರಣ ಆಗಿದೆ ಕಾಂಗ್ರೆಸ್ ಪಕ್ಷ. ಅದು ಮುಂದುವರಿಬೇಕು ಅನ್ನೋದು ನಮ್ಮ ಮತದಾರ ಬಾಂಧವಗಳು ಏನು ತಾಯಂದ್ರಿದ್ದಾರೆ ಅವ್ರ ಆಶಯನೇ ಇದೆ.
ಸಿದ್ದರಾಮಯ್ಯ ಅವರ ಆಡಳಿತ ಸರಿ ಇಲ್ವಾ ಸರ್? ಹೆಂಗೆ?
ಆಡಳಿತ ಭಾಳ ಚೆನ್ನಾಗಿ ಮಾಡಿರೋದಕ್ಕೆ ಕಳೆದ ಐದು ವರ್ಷದ ಆಡಳಿತ ನೋಡಿ ಮತ್ತೆ ಮುಂದಿನ ಐದು ವರ್ಷ ಆಡಳಿತಕ್ಕೆ ಅವಕಾಶ ಕೊಟ್ಟಿದ್ದು.
ಅಲ್ಲ, ಈಗ ಸಿದ್ದರಾಮಯ್ಯ ಅವ್ರ ಪರವಾಗಿ ಒಂದು ಬಣ, ಇಲ್ಲಿ ಡಿ ಕೆ she ಪರವಾಗಿ ಒಂದು ಬಣ, ಎಲ್ಲೋ ಒಂದು ಕಡೆ ಸರ್ಕಾರ ಅಸ್ಥಿರ ಬೀಳ್ತದೆ.
ಒಪ್ಪಂದ ಒಪ್ಪಂದನ ಆಯ್ತು ಸರ್, ಎರಡು ವರ್ಷ ಆಗಿದೆ.
ಯಾವುದೇ ರೀತಿಯ ಬಣನೂ ಇಲ್ಲ, ಯಾವುದೇ ಅಸ್ಥಿರತೆಯೂ ಇಲ್ಲ. ಈ ಒಂದು ವರ್ಷದ ಮೇಲೆ ಎರಡು ತಿಂಗಳಾಗಿದೆ ನಮ್ಮ ಸರ್ಕಾರನೇ ಸ್ಟಾರ್ಟ್ ಆಗಿ. ಈ ಐದು ವರ್ಷ ಅಲ್ಲದೆ ಮುಂದಿನ ಐದು ವರ್ಷವೂ ಇದೇ ರೀತಿ ಸಿದ್ದರಾಮಯ್ಯ ಸಾಹೇಬರ ಒಂದು ಡಿ ಕೆ ಶಿವಕುಮಾರ್ ಸಾಹೇಬರ ಇಬ್ಬರು ನೇತೃತ್ವದಲ್ಲಿ ಸರ್ಕಾರ ಚೆನ್ನಾಗಿ ನಡೀತದೆ. ನಾವೇನು ಮುಖ್ಯಮಂತ್ರಿ ವಿಷಯ ಮಾತಾಡಿರಲಿಲ್ಲ. ಹಿರಿಯ ಸಚಿವರು ಏನು ಡಿ ಸಿ ಎಂ ಮಾಡಬೇಕು ಡಿ ಸಿ ಎಂ ಮಾಡಬೇಕು ಅಂದಾಗ ನಾನು ಮುಂಚಿಂದ ಹೇಳಿದ್ದೆ, ಡಿ ಸಿ ಎಮ್ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಕೊಟ್ಟಿರೋದು ಅವರ ಒಂದು ಜಾತಿ ಆಧಾರದ ಮೇಲೆ ಕೊಟ್ಟಿಲ್ಲ, ಅವರ ಒಂದು ಪ ಪಕ್ಷದ ಪ್ರಾಮಾಣಿಕತೆ, ನಿಷ್ಠೆ, ಅವರ ಒಂದು ಸಂಘಟನೆಯನ್ನು ನೋಡಿ ಡಿ ಸಿ ಎಂ ಹುದ್ದೆ ಕೊಟ್ಟಿದ್ರು. ಆದ ಕಾರಣ ಇದು ಜಾತಿ ಆಧಾರದ ಮೇಲೆ ಕೊಟ್ಟಿದ್ರೆ ಈಗ ಎಲ್ಲ ಜಾತಿ ಕೊಡಬೇಕಾಗ್ತದೆ. ಮೈಕ್ರೋ ಕಮ್ಯುನಿಟಿಗಳು ಸಹ ಬೆಂಬಲಿಸಿದ್ದಾವೆ. ಈ ಹಿಂದೆ ನಾವು ವೀರಪ್ಪ ಮೊಯ್ಲಿ ಸಾಹೇಬ್ರನ್ನ ಮುಖ್ಯಮಂತ್ರಿ ಮಾಡಿದ್ವಿ ಮೈಕ್ರೋ ಕಮ್ಯುನಿಟಿ ಅಂತ ಒಂದು ಪಕ್ಷ. ಆ ರೀತಿ ನೋಡಿದ್ರೆ ಎಲ್ಲರನ್ನೂ ಮಾಡೋಕ್ಕಾಗ್ತದೆ. ಈಗ ಅದು ಅವಶ್ಯಕತೆ ಇರಲಿಲ್ಲ. ಹಿರಿಯ ಸಚಿವರು ಎತ್ತಿದ್ರಿಂದ ನಾನು ಸಹ ಮನವಿ ಮಾಡ್ತಾ ಇರೋದು, ಮುಖ್ಯಮಂತ್ರಿ ಮಾಡಿ ಎಷ್ಟು ಜನರು ಡಿ ಸಿ ಎಂ ಮಾಡ್ತಾರೆ. ಯಾರೇ ಇಲ್ಲ ಅಂತಲ್ಲ, ಎಲ್ಲರೂ ಇದ್ದಾರೆ. ಇವರು ಎಲಿಜಿಬಲ್ ಫಸ್ಟ್ ಲಿಸ್ಟಲ್ಲಿದ್ದಾರೆ, ಅವ್ರು ಮಾಡಲಿ. ಅವ್ರು ಮುಗಿದ ಮೇಲೆ ಯಾರನ್ನಾರು ಮಾಡಿ, ನಮ್ಮದೇನು ವಿರೋಧ ಇಲ್ಲ. ಯಾರು ಮಾಡಿ
ಡಿ ಕೆ ಶಿವಕುಮಾರ್
shivaganga basavaraj ಒಬ್ಬರೇ ಮಾತಾಡ್ತಾರೆ, ಬೇರೆ ಶಾಸಕರು ಮಾತಾಡ್ತಾರೆ ಇಲ್ಲ.
ಎಲ್ಲ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಮೀಡಿಯಾದವರು ಜಾಸ್ತಿ ನನ್ನ ಜೊತೆ ಚೆನ್ನಾಗಿರೋದು, ನೀವು ನನ್ನ ಹತ್ರ ಬರೋದನ್ನ ನಾನೇ ಮಾತಾಡ್ತಾ ಇದ್ದೀನಿ.
ಸರ್, ಅಧ್ಯಕ್ಷರು ಬದಲಾವಣೆನೂ ಆಗ್ಬೇಕಂತ ಹೇಳೋದು ಚರ್ಚೆ.
ಅಧ್ಯಕ್ಷ ಬದಲಾವಣೆ ಇಲ್ಲ, ಮುಖ್ಯಮಂತ್ರಿ ಆದ ನಂತರ ಆಟೋಮೆಟಿಕಲಿ ಅಧ್ಯಕ್ಷ ಬದಲಾವಣೆ ಆಗ್ತದೆ.
ಈ ಅವಧಿಯಲ್ಲಿ ಸಿ ಎಂ ಆಗ್ತಾರೆ ಸರ್ ಡಿ ಡಿ ಕೆ she ನಿಮ್ಮ ಪ್ರಕಾರ
ಮುಖ್ಯಮಂತ್ರಿ ಆಗಿ ಈ ಅವಧಿಲಿ ಹಾಗೆ ಆಗ್ತಾರೆ ಮುಖ್ಯಮಂತ್ರಿ, ಹಾಗೆ ನೂರಕ್ಕೆ ನೂರು ಹಾಗೆ ಆಗ್ತಾರೆ.
ಹಾಗೆ ಆಗ್ತದೆ ಅಂತ ಪ್ರಯತ್ನಗಳು ಆಗ್ತಾ ಇದೆ.
ಯಾರೋ ಹಿಂದೆ
ಪ್ರಯತ್ನ ಏನಿಲ್ಲ, ಸ್ವಾಭಾವಿಕವಾಗಿ ಆ್ಯಕ್ಚುಲಿ ಅವ್ರು ಅವಾಗಲೇ ಆಗಬೇಕಿತ್ತು ಮುಖ್ಯಮಂತ್ರಿನ. ರಾಜಕೀಯ ಬೆಳವಣಿಗೆಯಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹಿಂದಿನ ಐದು ವರ್ಷ ನೇತೃತ್ವದ ಸರ್ಕಾರ ಚೆನ್ನಾಗಿ ನಡೆಸಿದ್ರು ಅಂತೇಳಿ ಅವರಿಗೆ ಮತ್ತೊಮ್ಮೆ ಅವಕಾಶ ಕೊಟ್ಟಿದ್ವಿ. ಈ ಐದು ವರ್ಷ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಡಿ ಕೆ ಸಾಹೇಬ್.
ಯಾರೋ ಹಿಂದೆ ಚಾರ್ಜ್ ಮಾಡ್ತಿದ್ದಾರೆ, shivaganga basavaraj ಅವ್ರಿಗೆ ಚಾರ್ಜ್ ಮಾಡ್ತಿದ್ದಾರೆ, ಅದಕ್ಕೆ ಮಾತಾಡ್ತಿದ್ದಾರೆ ಅಂತ ಹೇಳಿ ಶಾಮನೂರು ಶಿವಶಂಕರಪ್ಪ ಅಂತ ಹೇಳಿ.
ಈಗ ಬಿ ಜೆ ಪಿ ಅವರು ಸರ್ ಬಿ
ಯಾವುದು ಚಾರ್ಜ್ ಇಲ್ಲ, ಏನಿಲ್ಲ. ನಾವೇನಪ್ಪ ಪಕ್ಷನಿಷ್ಠೆ. ನಮಗಿವತ್ತು ಶಾಸಕನಾಗಿದ್ದೀನಿ ಅಂದರೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರ ಆಶೀರ್ವಾದ ನನ್ನ ಮೇಲಿದೆ. ಅವರಿಗೆ ಒಂದು ಬೆಂಬಲ ಕೊಡಬೇಕು. ನಾವು ಯುವಕರಾಗಿ ನಮ್ಮ ಪಕ್ಷ ಆದಷ್ಟು ಇನ್ನೂ ಜಾಸ್ತಿ ಸಂಘಟನೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಬೆಂಬಲ ಕೊಡ್ತಾನೆ ಬಂದಿದ್ದೀನಿ.
ಹೈಕಮಾಂಡ್ ಇದಕ್ಕೆ ನಿರ್ಧಾರ ತಗೊಂತದ.
ಹೈಕಮಾಂಡೇ ತೀರ್ಮಾನ ಕೊನೆಗೆ.
ಈಗ ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇದ್ರು, ಅಭಿಮಾನಿಗಳು ಕೆಲವು ಮಾತಾಡ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ ಅಂತ.
ಸಹಜ, ನಾನು ಅಭಿಮಾನಿನೇ ಅಲ್ಲ ಅವರಿಗೆ, ಎಲ್ಲರ ಸರಿನೂ ಇದೆ.
ಅಲ್ಲ, ಈಗ ನಿಮ್ಮ ಹಿಂದೆ ಹೇಳಿಕೆ ಹಿಂದೆ ಇನ್ನೂ ಹಲವಾರು ಜನ ಶಾಸಕರಿದ್ದಾರೆ, ಅಲ್ಲಿ ಒಬ್ಬರೇ ಶಿವಕುಮಾರ್ ಒಬ್ಬರೇ ಮಾತಾಡ್ತಾರೆ.
ಮುಂಚಿಂದನೂ ಹೇಳ್ತಾ ಇದ್ದೀನಿ, ನೂರಕ್ಕೆ ನೂರು ಸುಮಾರು ಜನ ಶಾಸಕರು ಅವ್ರು ಮುಖ್ಯಮಂತ್ರಿ ಆಗೋದನ್ನು ಬಯಸ್ತಾ ಇದ್ದಾರೆ.
ಯಾಕೆ ಯಾಕೆ ಬಂತು ಸರ್ ಈ ವಿಚಾರ ಸುಮ್ಮನೆ ಇಟ್ಟಿದೆ?
ಅವರೇ ಡಿ ಸಿ ಎಂ ಕೇಳಿದ್ರಲ್ಲ, ಮತ್ತು ಅವ್ರು ಡಿ ಸಿ ಎಮ್ ಇಂದ ಏನೋ ಭಾಳಷ್ಟು ಕೌಂಟ್ರಲ್ಲ, ಈಗ ಅವ್ರಿಗೆ ಡಿ ಸಿ ಎಂ ಬೇಕು,
ಅಲ್ಲ, ಡಿ ಸಿ ಎಂ ಕೌಂಟ್ರ ಇದು ಅಥವಾ ನಿಜವಾಗೂ ಸಿ ಎಂ ಆಗಲೇಬೇಕು ಅನ್ನೋ ಒತ್ತಾಯ?
ಸಿ ಎಂ ಆಗಲೇಬೇಕು, ಯಾಕೆಂದ್ರೆ ಪಕ್ಷಕ್ಕೋಸ್ಕರ ಅವ್ರು ಆಗಲೇಬೇಕು.
ಅಲ್ಲ, ಸಿ ಎಂ ಆಯ್ಕೆ ನಡೀತಾ ಇದೆ, ಹೈಕಮಾಂಡ್ ಅಲ್ಲಿ ನಡೀತಾ ಇದೆ, ಅದಕ್ಕೆ ಹಿಂಗಂದ್ರ ಅಂತ.
ಯಾವುದೇ ರೀತಿ ಆ ಥರ ಬೆಳವಣಿಗೆ ಅಂತಲ್ಲ. ಅವ್ರಿಗೆ ಹೇಳಿದ್ನಲ್ಲ, ಡೇ ಒನ್ ಏನು ನಾವು ನೂರ ಮೂವತ್ತಾರು ಸೀಟ್ ಬಂದಾಗಲೇ ಮುಖ್ಯಮಂತ್ರಿ ಮಾಡಬೇಕಿತ್ತು. ಆದರೆ ನಡೆದಂಥ ರಾಜಕೀಯ ಬೆಳವಣಿಗೆಯಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟರು ಅಧಿಕಾರನ, ಅವರು ಚೆನ್ನಾಗಿ ನಡ್ಕೊಂತ ಬರ್ತಿದ್ದಾರೆ. ಇವ್ರಿಗೇನು ಡಿ ಸಿ ಎಂ ಬೇಕು ಅಂದಾಗ ಅನಿವಾರ್ಯ ಪರಿಸ್ಥಿತಿ, ಅಷ್ಟು ಜನ ಡಿ ಸಿ ಎಂ ಆಗ್ಬೇಕಂದ್ರೆ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಸಿ ಎಂ ಮಾಡಿ ಡಿ ಸಿ ಎಂ ಮಾಡಿ.
ಅಲ್ಲ, ಹಿಂದೆ ಒಂದ್ಸಲ ಇದೇ ಥರ ನೀವು ಮಾತಾಡಿದಾಗ ಡಿ ಸಿ ಎಂ ವಿಚಾರ ಪ್ರಸ್ತಾಪ ಆದಾಗ ಮತ್ತೆ ತಣ್ಣಗಾಯಿತು. ಈ ಸಲ ತಣ್ಣಗಾಗುತ್ತೋ ಅಥವಾ ಯಾಕಂದ್ರೆ ಬಿ ಜೆ ಪಿ ಒಂದು ಕಡೆ ಕಾಯ್ತಾ ಇದ್ದಾರೆ, ಎಲ್ಲೋ ಒಂದು ಕಡೆ ಗೌರ್ಮೆಂಟ್ ಅಸ್ಥಿರ ಆಗುತ್ತೆ, ಬೀಳುತ್ತೆ.
ಅದು ಹೆಂಗಾಗ್ತಿದೆ, ನೂರ ಮೂವತ್ತಾರು ಸೀಟ್ ಇದೆ, ತೀರಾ ನೂರ ಹತ್ತು ಐದು ಸೀಟಲ್ಲಿ ನಾವೇನಾದ್ರು ವೇರಿ ಇದ್ದಿದ್ರೆ ಅವ್ರು ಏನಾರು ಅಸ್ಥಿರತೆ ಮಾಡಿ. ನೂರ ಮೂವತ್ತಾರು ಸೀಟ್ ಯಾವುದೇ ರೀತಿಯ ಅಸ್ಥಿರತೆ ಇಲ್ಲ. ನೂರಕ್ಕೆ ನೂರು ಐದು ವರ್ಷ ನಮ್ಮ ಸರ್ಕಾರ ಸಂಪೂರ್ಣ ನಾವೇ ನಡೆಸ್ತೇವೆ.
ಮೊನ್ನೆ ಗೋವಿಂದ ಕಾರಜೋಳ ಮಾತಾಡ್ತಾ ಇದ್ರು, ಒಂದು ನಲವತ್ತು ಜನ ಶಾಸಕರು ರೆಡಿ ಆಗಿದ್ದಾರೆ ಆಲ್ರೆಡಿ, ಹಾಗಾಗಿ ಇನ್ನು ಆರು ತಿಂಗಳು ಕಾದು ನೋಡಿ ಅಂತ ಹೇಳ್ತಾನೆ ಇದ್ದಾರೆ.
ಯಾರು ಒಬ್ರನ್ನ ಹೋಗಿ ನೀವು ಮಾತಾಡಿಸಿ, ಯಾರು ಒಬ್ರು ರೆಡಿ ಇದ್ರೆ ಹೇಳ್ರಿ. ಯಾವುದೂ ಇಲ್ಲ, ಸುಮ್ಮನೆ ಊಹಾಪೋಹ. ಅವರು ಹಿಮ್ ಹಿಂಬಾಗಲಿಂದ ರಾಜಕೀಯ ಮಾಡೋ ಅಭ್ಯಾಸ ಅವರಿಗೆ. ಎರಡು ಸಾರಿ ಅಧಿಕಾರಕ್ಕೆ ಬಂದರೂ ಸಹ ಯಾವುದೋ ಅವ್ರು ಬಹುಮತದಿಂದ ಬಂದಿಲ್ಲ. ಆ ಒಂದು ನಿಟ್ಟಿನಲ್ಲಿ ಈಗಲೂ ಒಂದು ಪ್ರಯತ್ನ ಮಾಡೋಣ, ಅಸ್ಥಿರತೆ ಮಾಡಿ ನಲವತ್ತು ಜನ ಇದ್ದಾರೆ ಅಂದರೆ ಇನ್ನೊಂದು ನಲವತ್ತು ಜನ ಯಾರು ನಾವು ಫಸ್ಟ್ ಹೋಗೋಣ ಅಂತ ಅವ್ರು ರೆಡಿ ಆಗಲಿ ಅಂತ ಅವ್ರು ಹೇಳ್ತಿದ್ದಾರೆ.
ಅಲ್ಲ, ಕಾಂಗ್ರೆಸ್ನವ್ರು ಶಾ ಕಾಂಗ್ರೆಸ್ನ ಶಾಸಕರಿಂದಲೇ ಈ ಸರ್ಕಾರ ಬೀಳುತ್ತೆ.
ಯಾವುದೇ ಕಾರಣಕ್ಕೂ ಇಲ್ಲ. ನೂರ ಮೂವತ್ತಾರು ಸೀಟ್ ಕೊಟ್ಟಿದೆ, ಜನರ ಆಶೀರ್ವಾದ ಆಗಿದೆ. ಐದು ವರ್ಷ ಕಾಂಗ್ರೆಸ್ ಸರ್ಕಾರನೇ ಇರುತ್ತೆ.